Hi hello friends, welcome to Vismayaloka with Ammu, my YouTube channel. ಹಾಗೆಯೇ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಊರಿನಲ್ಲಿ ಇವತ್ತು ನಡೆಯುತ್ತಿರುವಂತಹ ಒಂದು ಮೆರವಣಿಗೆ. ಅದು ಯಾವ್ಯಾವ ದೇವರು ಅಂತ ಹೇಳ್ತೀನಿ ನೋಡಿ. ಮಳವಳ್ಳಿ ಹತ್ತಿರವಿರುವ ಕಾಗೇಪುರ ಬಸವೇಶ್ವರ ದೇವಸ್ಥಾನದ ಬಸಪ್ಪ, ಕ್ಯಾತಮ್ಮ ತಾಯಿ ದೇವಿ, ಹಾಗೆಯೇ ವೀರಗಾಸಿ ಕುಣಿತದವರು, ಅಂದರೆ ಇವರನ್ನು ಕಾಶಿ ಕುಣಿತದವರು ಅಂತಲೂ ಕರೆಯುತ್ತಾರೆ. ಇವರನ್ನು ಕೂಡ ಕರೆಸಿ, ಜೊತೆಗೆ ನಮ್ಮ ಊರಿನ ಶನಿ ಮಹಾತ್ಮ ದೇವರಿಗೆ ರಥವನ್ನು ತರಿಸಿ, ಅದಕ್ಕೆ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಅಲಂಕರಿಸಿ, ಅದರ ಮೇಲೆ ಕೂರಿಸಿ ರಾತ್ರಿ ವೇಳೆ ಬಹಳ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡಿಸಿದರು. ಅದು ಯಾವ ರೀತಿ ಮಾಡಿದ್ದಾರೆ ಅಂತ ಈ ವಿಡಿಯೋ ಮೂಲಕ ಪೂರ್ತಿಯಾಗಿ ತೋರಿಸಿದ್ದೇನೆ ನೋಡಿ. ಇದು ನಮ್ಮ ಊರಿನ ಶನಿಮಹಾತ್ಮ ದೇವಸ್ಥಾನದಲ್ಲಿರುವ ನವಗ್ರಹ ದೇವಸ್ಥಾನ. ಹಾಗೆಯೇ ನೋಡಿ ಯಾವ ರೀತಿ ಶನಿಮಹಾತ್ಮ ದೇವಸ್ಥಾನವನ್ನು ಅಲಂಕರಿಸಿದ್ದಾರೆ ಎಂದು. ಇದು ಹೊರಗಡೆ ಇರುವಂತಹ ನಾಗರಕಲ್ಲಿನ ದೇವಸ್ಥಾನ. ಇದಾದ ನಂತರ ನಾನು ಇವಾಗ ತೋರಿಸ್ತಾ ಇರೋದು ಪೂರ್ತಿ ವಿಡಿಯೋನ ನೋಡಿ. ಶನಿ ಮಹಾತ್ಮ ದೇವಸ್ಥಾನವನ್ನು ಯಾವ ರೀತಿ ಅಲಂಕರಿಸಿದ್ದಾರೆ ಅಂತ ತೋರಿಸ್ತಿದ್ದೀನಿ ನೋಡಿ. ಈ ತಾರೆ ಮರಕ್ಕೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆಯೇ ಶನಿ ಮಹಾತ್ಮ ದೇವಸ್ಥಾನಕ್ಕೂ ಕೂಡ ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪೂಜೆ ಪುನಸ್ಕಾರವು ಬಹಳ ವೈಭೋಗದಿಂದ ನಡೆಯಿತು. ಪೂಜೆ ಆದ ನಂತರ ಎಲ್ಲರಿಗೂ ಗಂಧ ಹಾಕಿ, ಹಾಗೆಯೇ ಆರತಿ ಕೊಟ್ಟು, ಹೂವು ಕೊಟ್ಟು, ಮತ್ತು ತೀರ್ಥವನ್ನು ಕೂಡ ಎಲ್ಲ ಭಕ್ತಾದಿಗಳಿಗೂ ಕೊಟ್ಟಿದ್ದಾರೆ. ಈಗ ಶನಿ ಮಹಾತ್ಮ ದೇವಸ್ಥಾನದ ಗರ್ಭಗುಡಿಯನ್ನು ನೋಡಿ. ಇದು ಶನಿ ಮಹಾತ್ಮ ದೇವಸ್ಥಾನ, ಗರ್ಭಗುಡಿಯಲ್ಲಿರುವಂತಹ ಶನಿ ಮಹಾತ್ಮ ದೇವಸ್ಥಾನ. ಇವರು ಇಲ್ಲಿನ ಅರ್ಚಕರು. ಶನಿ ಮಹಾತ್ಮ ದೇವಸ್ಥಾನ ಒಳಗೆ ಇರುವಂತಹ ಎಲ್ಲ ದೇವರಿನ ವಿಗ್ರಹಗಳನ್ನು ತೋರಿಸಿದ್ದೇನೆ ನೋಡಿ. ಹಾಗೆಯೇ ಇಲ್ಲಿ ಶನಿ ಮಹಾತ್ಮ ದೇವಸ್ಥಾನದ ಮೇಲೆ ಒಂದು ನಾಲ್ಕೈದು ಸಾಲುಗಳ ಪದ್ಯವನ್ನು ಕೂಡ ಹಾಡಿದ್ದಾರೆ. ಇವರು ಒಬ್ಬರು ಅತ್ತೆ, ಒಬ್ಬರು ಚಿಕ್ಕಮ್ಮ, ಒಬ್ಬರು ಆಂಟಿ.
ಹಾಗೆಯೇ ಎಲ್ಲ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಊಟವನ್ನು ಏರ್ಪಡಿಸಲಾಗಿತ್ತು. ಇಲ್ಲಿ ನೋಡಿ, ನಮ್ಮ ಮಾವ ವಿಡಿಯೋ ಮಾಡ್ತಾ ಇಲ್ಲ ಅಂತ ನಮ್ಮನ್ನು ಸರಿಯಾಗಿ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಎಲ್ಲರೂ ಕೂಡ ಊಟಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಎಲ್ಲರೂ ಹಾಯ್ ಮಾಡಿ. ಎಲ್ಲರಿಗೂ ಊಟಕ್ಕೆ ಕೂತ್ಕೊಂಡಾದ ಮೇಲೆ ಎಲ್ಲರೂ ಎಲೆ ಕೊಟ್ಟು ನೀರು ಕೊಟ್ಟು ಊಟವನ್ನು ಕೂಡ ಬಡಿಸ್ತಿದ್ದಾರೆ ನಮ್ಮ ಊರಿನಲ್ಲಿ. ಇವ್ರು ನೋಡಿ ಮುದ್ದೆ ಹಾಕ್ತಾ ಇರೋರು, ಮತ್ತು ಪಾಯಸ ಹಾಕ್ತಾ ಇರೋರು. ಇವರು ವಾಟರ್ ಮ್ಯಾನು. ಎಲ್ಲರಿಗೂ ಅಚ್ಚುಕಟ್ಟಾಗಿ ಗೊಜ್ಜು ಮುದ್ದೆ. ಇವನು ನನ್ನ ತಮ್ಮ ಸಾಂಬಾರು ಹಾಕ್ತಾ ಇದ್ದಾನೆ ರೈಸಿಗೆ. ತುಂಬ ತಲೆಹರಟೆ ಜಾಸ್ತಿ. ಇವರು ಮಜ್ಜಿಗೆ ಹಾಕೋರು ಮಜ್ಜಿಗೆನೇ ಹಾಕ್ತೇನೆ ಮುಂದೆ ಹೋಗ್ತಾ ಇದ್ದಾರೆ. ಕೊನೆಗೆ ಕೇಳಿದ್ದಕ್ಕೆ ಮಜ್ಜಿಗೆ ಹಾಕಿದ್ದಾರೆ. ತುಂಬ ಬ್ರಿಲಿಯಂಟ್ ಮಜ್ಜಿಗೆ ಹಾಕೋರು. ಊಟ ಎಲ್ಲ ಮಾಡಿದಾದ ನಂತರ ನಾವು ದೇವಸ್ಥಾನದಿಂದ ಹೊರಗಡೆ ಬಂದಾಗ ದೇವಸ್ಥಾನದ ಮೆರವಣಿಗೆಗೆ ಅಂತಲೇ ಶನಿಮಹಾತ್ಮನ ಮೆರವಣಿಗೆಗೆ ಪಲ್ಲಕ್ಕಿಯನ್ನು ತರಿಸಿದರು. ಸೊ ಇವಾಗ ಈ ಪಲ್ಲಕ್ಕಿ ಮತ್ತು ಬಸಪ್ಪ ಮತ್ತು ಕಾಶಿ ಕುಣಿತದವರು ಹಾಗೆಯೇ ಕ್ಯಾತಮ್ಮ ತಾಯಿಯ ವಿಗ್ರಹವನ್ನು ಕೂಡ ತಗೊಂಡು ಹೋಗ್ತಿದ್ದಾರೆ. ಈ ಪಲ್ಲಕ್ಕಿ ನೋಡಿ ಯಾವ ರೀತಿ ಹೋಗ್ತಾ ಇದೆ. ಸೊ ಇವೆಲ್ಲವೂ ಕೂಡ ಈ ಎಲ್ಲ ದೇವರುಗಳು ಕೂಡ ಕೆಳಗಡೆಗೆ ಅರಳಿ ಮರದ ಹತ್ರ ಹೋಗಿ ಅಲ್ಲಿ ಹೂವಂಬಾಳೆಯಾಗಿ ಎಲ್ಲ ದೇವರಿಗೂ ಹೂವಂಬಾಳೆಯಾಗಿ ಪೂಜೆಯಾಗಿ ಮತ್ತೆ ಕುಣಿತದ ಮೂಲಕ ಬರುತ್ತಾರೆ. ಇದೇ ಅರಳಿ ಮರದ ಕೆಳಗಡೆ ಹೋಗೋದು. ಇಲ್ಲಿಗೆ ಬಂದು ಎಲ್ಲ ದೇವರು ಕೂಡ ಪೂಜೆಯನ್ನು ಅಲಂಕರಿಸಿ ನೋಡಿ ಇವಾಗ ನೋಡ್ತಾ ಇದ್ದೀರಾ, ಪಲ್ಲಕ್ಕಿಯನ್ನು ಅಲಂಕರಿಸಿ ಶನಿಮಹಾತ್ಮನನ್ನು ಕೂರಿಸಿ ಪೂಜೆಯನ್ನು ಮಾಡಿ ಬಸವನಿಗೆ ಅಲಂಕಾರ ಮಾಡಿ ಹೂವಂಬಾಳೆ ಮಾಡಿ ಮತ್ತು ಕ್ಯಾತಮ್ಮ ತಾಯಿಗೆ ಅಲಂಕಾರ ಮಾಡಿ ಈ ಎಲ್ಲ ದೇವರುಗಳಿಗೂ ಕೂಡ ಹೂವಂಬಾಳೆಯನ್ನು ಮಾಡಿ ಮತ್ತು ಪೂಜೆ ಆದ ನಂತರ ಮೆರವಣಿಗೆಯ ಮುಖಾಂತರ ಹೂವಂಬಾಳೆಯಾಗಿ ಊರಿನ ಒಳಗಡೆ ಕರ್ಕೊಂಬರ್ತಾರೆ. ಎಷ್ಟು ಅದ್ಧೂರಿಯಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇವರು ಕಾಶಿ ಕುಣಿತದವರು ಮತ್ತು ಬಸಪ್ಪ. ಇದು ಶನಿ ಮಹಾತ್ಮನ ಪಲ್ಲಕ್ಕಿ. ಕೊನೆಗೆ ಪೂಜೆ ಎಲ್ಲ ಮಾಡಿ ಪಟಾಕಿಯನ್ನು ಕೂಡ ಬಹಳ ಜೋರಾಗಿ ಮಾಡಿದ್ದಾರೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡುವುದಕ್ಕೆ ಎರಡು ಕಣ್ಣು ಕೂಡ ಸಾಲದು. ಇಷ್ಟು ಅದ್ಧೂರಿಯಾಗಿ ರೋಮಾಂಚಕವಾಗಿ ಮಾಡಿದ್ದಾರೆ. ಹಾಗೆ ಬಸಪ್ಪನನ್ನು ಕರೆದುಕೊಂಡು ಬರಬೇಕಾದರೆ ಜನರು ಅವರ ಮನಸ್ಸಿನಲ್ಲಿ ಇಟ್ಟುಕೊಂಡು ಏನಾದ್ರು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಲಗಿರ್ತಾರೆ. ಸೊ ಆವಾಗ ಬಸವನು ಅದು ಆಗುತ್ತೆ ಅನ್ನೋದಾದರೆ, ಒಳ್ಳೆಯದಾಗುತ್ತೆ ಅನ್ನೋದಾದರೆ ಬಲಗಾಲನ್ನ ಇಟ್ಟು ಅವರನ್ನು ದಾಟಿ ಮುಂದೆ ಬರುತ್ತದೆ. ಸೊ ಇನ್ನು ಈ ಆಚರಣೆಗಳು ಇನ್ನೂ ಕೂಡ ಪ್ರಚಲಿತವಾಗಿಯೇ ಇದೆ. ತದನಂತರ ಕಾಶಿ ಕುಣಿತದವರು ಕುಣಿತದ ಮೂಲಕ ಬಸವಪ್ಪ ಮತ್ತು ಕ್ಯಾತಮ್ಮನ ಮೆರವಣಿಗೆಯು ಮತ್ತು ಶನಿ ಮಹಾತ್ಮನ ಮೆರವಣಿಗೆಯು ಕೂಡ ಮಾಡಿಕೊಂಡು ಊರ ಒಳಗಡೆ ಸರ್ಕಲ್ ಹತ್ರ ಬರುತ್ತದೆ. ಈಗ ನೋಡ್ತಾ ಇದ್ದೀರಾ, ಸರ್ಕಲ್ ಹತ್ರ ಬಂದಿದೆ. ಊರೊಳಗಡೆ ಪಲ್ಲಕ್ಕಿ ಬಂದಿದೆ. ಈಗ ವೀರಗಾಸಿಯವರು ಊರೊಳಗಡೆ ಬಂದ ನಂತರ ಇವರು ಕಾಶಿ ಕುಣಿತದವರು ಎಷ್ಟು ಚೆನ್ನಾಗಿ ಕುಣಿಯುತ್ತಿದ್ದಾರೆ ನೋಡಿ. ರಾತ್ರಿ ಪೂರ ನಾವು ಇದನ್ನೆಲ್ಲ ನೋಡಿದ್ದೇ ಆಯಿತು. ನಿದ್ದೆನೂ ಮಾಡ್ದೇನೆ ತುಂಬ ಜನ ಫ್ರೆಂಡ್ಸ್ಗಳೆಲ್ಲ, ನಮ್ಮ ಊರಿನ ಅರ್ಧ ಊರಿನ ಜನರು ಕೂಡ ಇಲ್ಲೇ ಭಾಗವಹಿಸಿ ಎಲ್ಲವನ್ನು ನೋಡ್ತಾನೆ ಇದ್ದರು. ಯಾವ ರೀತಿ ಕುಣಿತಿದ್ದಾರೆ ನೋಡಿ. ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲದು. ಈಗ ನೋಡಿ, ಈಗ ಕ್ಯಾತಮ್ಮನವರದು ಪೂಜೆ ಕುಣಿತ. ಇವರು ಬಹಳ ಅದ್ಭುತವಾಗಿ ಕುಣಿಯುತ್ತಿದ್ದಾರೆ.
ತುಂಬ ವಿಸ್ಮಯವಾಗಿ ಇವರ ಅದ್ಭುತವಾದಂತಹ ಕುಣಿತದಿಂದ ಎಲ್ಲರ ಕಣ್ಣು ಸೆಳೆಯುತ್ತಿವೆ. ವಿಭಿನ್ನವಾಗಿ ಇವರು ಪೂಜೆ ಕುಣಿತವನ್ನು ನಡೆಸ್ತಾ ಇದ್ದಾರೆ. ಯಾವ ರೀತಿ ಕುಣಿತಾ ಇದ್ದಾರೆ ಅಂತ ಅನ್ನೋದನ್ನ ನೀವೇ ಕಣ್ಣಾರೆ ನೋಡಿ. ಕತ್ತಲಾಗಿರೋದ್ರಿಂದ ನೈಟಲ್ಲಿ ಮಾಡ್ತಾ ಇರುವಂತಹ ಈ ರಾತ್ರಿ ವೇಳೆಯಲ್ಲಿ ಮಾಡಿರೋದ್ರಿಂದ ವಿಡಿಯೋ ಸರಿಯಾಗಿ ಕಾಣಿಸಿಲ್ಲ ಅಂದರೆ ಬೈಕೋಬೇಡಿ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಇವರು ಪೂಜೆ ಕುಣಿತವನ್ನು ಚೆನ್ನಾಗಿ ಮಾಡಿದರು. ಕಾತ್ಯಾಯಿನಿ ಅಮ್ಮನವ್ರನ್ನ ವಿಗ್ರಹನ ತಲೆ ಮೇಲೆ ಇಟ್ಕೊಂಡು ಕೆಳಗಡೆ ಕೂತ್ಕೊಂಡು ಬಕ್ಕೊಂಡು ಮತ್ತು ಇವಾಗ ಸ್ಕೂಟ್ರ್ ಮೇಲೆ ಹತ್ತಿ ನಿಂತ್ಕೊಂಡು ಅವರು ಕುಣಿತಾ ಇರೋದನ್ನ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ಕೂಡ ತುಂಬ ವಿಭಿನ್ನವಾಗಿ ಮಾಡಿದ್ದಾರೆ.
ಅಮ್ಮಯ್ಯ ವೀರಭದ್ರ ದೇವರು ಹುಟ್ಟುವಾಗಲೇ ಹೂವಿನ ಕಾಸಿ, ಮಂಜುಳಾಗಾಸಿ, ಬ್ರಹ್ಮಗಾಸಿ, ವಿಷ್ಣುಗಾಸಿ, ಮೆಟ್ಟುವಾಗಲೇ ಒಂದು ಹಾವಿಗೆ 1000 ಶಿರಸ್ಸು, 2000 ನಯನ, 3000 ಭುಜ, ಎತ್ತರಿಸಿದ ಕಣ್ಣು, ಒಡಮೂಡಿದ ಮೀಸೆ, ಚೆಂಡು ಮಂಡೆ, ಕೈಯಲ್ಲಿ ಖಡ್ಗ ಕಠಾರಿ ಹಿಡ್ಕೊಂಡು ಅಮ್ಮಯ್ಯ ವೀರಭದ್ರ ದೇವರು ರಾಜಬೀದಿಯಲ್ಲಿ ಆರ್ಭಟಿಸಿ ಬರ್ತಿರುವಾಗ ಮೂಡಲ ಮುತ್ತಿನ ಸ್ತಂಭ, ಬಡಗಲ ಬಟ್ಟೆ ಸ್ತಂಭ, ಬಡಗಲ ಬಹಳೆ ಕಂಬ, ಎಂಕಲ ಹವಳದ ಕಂಬ, ನೆಟ್ಟ ನಡುವೆ 337 ವರ್ಣಗಳ ಗಾಜಿನಲ್ಲಿ ಗಟ್ಟನೆ, ಜಾದಿನಲ್ಲಿ ಸಮರ್ಥನೆ, ಉತ್ತಿರದಲ್ಲೇ ಶೃಂಗಾರ, ಮುತ್ತಿನಲ್ಲ ರಂಗೋಲೆ, ಕಮಲ ಕಮಲದಂತೆ ರಕ್ತಖಚಿತವಾದ ಸಿಂಹಾಸನ ಮೇಲೆ ಪಾರ್ವತಿ ಪರಮೇಶ್ವರರು ಗೋತ್ರವನ್ನು ಮಾಡಿಕೊಟ್ಟಿವರು. ಬಲರೇ ರುದ್ರ, ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ರುದ್ರ, ಬಲ್ ಬಲ್ಲರೆ ಬಲ್ ಬಲ್ಲರೆ ಬಲ್ ಬಲ್ಲರೆ ರುದ್ರ, ಧೀಮಿ ತಕತ ಧೀಮಿ ತಕತ ಧೀಮಿ ತಕತ ರುದ್ರ, ಧೀಮಿ ತಕತ ಧೀಮಿ ತಕತ ಧೀಮಿ ತಕತ ರುದ್ರ, ಹರೇ ರುದ್ರ, ಹರ ಓಂ ನಮಃ ಶಿವಾಯ. ಬಲರೇ ಶಿವರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ರುದ್ರ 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 ರುದ್ರ, ಶಿವನ ಮಗ ಭದ್ರ ಕಾರ್ಯಗಂಡ ಶ್ರೀ ವೀರಭದ್ರ. ಬಲರೇ ರುದ್ರ, ನಮ್ಮಯ ವೀರಭದ್ರ ದೇವರು ಅರಿವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಕೃಷ್ಣ ದೋಗಿಗಳ ಗಂಡ, ಎದೆಮೆಟ್ಟಿ ನಡೆಯುವ ಗಂಡ. ಬಲರೇ ರುದ್ರ, ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ರುದ್ರ, ಬಲ್ಲರೆ ರುದ್ರ, ರುದ್ರನಂಡ್ಯ ಶಿವತತ್ವ ನರಸಿಂಗ.
ಕೊನೆಯದಾಗಿ ಕುಣಿತ ಎಲ್ಲ ಮುಗಿದ ತಕ್ಷಣ ಬಸಪ್ಪನವರು ಎಲ್ಲ ಮನೆ ಮುಂದೆ ಹೋಗಿ ಪೂಜೆಯನ್ನು ಮಾಡಿಸಿಕೊಂಡು, ಮಂಗಳಾರತಿ ಪೂಜೆ ಎಲ್ಲ ಮಾಡಿಸಿಕೊಂಡು ಎಲ್ಲರ ಮನೆ ಮುಂದೆ ಬರುತ್ತೆ. ಸೊ ನಮ್ಮ ಮನೆ ಹತ್ರನೂ ಕೂಡ ಹೀಗೆ ಬಂದು ಮನೆ ಮುಂದೆ ಮಂಗಳಾರತಿ ಈಸ್ಕೊಂಡು ಪೂಜೆ ಮಾಡಿಸ್ಕೊಂಡು ತೆಂಗಿನಕಾಯಿಂದ ಈಡ್ಗಾಯಿ ಹೊಡಿತೀವಿ. ನನ್ನ ತಮ್ಮ ನೋಡಿ, ತೆಂಗಿನಕಾಯಿಂದ ಆರತಿ ಮಾಡಿ ಈಡ್ಗಾಯಿ ಹೊಡಿತಿದ್ದಾನೆ. ನಂತರ ಪೂಜೆಯನ್ನು ಕೂಡ ಆಯಿತು. ಅವ್ನು ಹೊಡೆದಿದ್ದು ನೋಡಿದ್ರೆ ತೆಂಗಿನಕಾಯಿ ಪಾಪ ಬಸಪ್ಪ ಹಿಡಿದಿದ್ದವ್ರಿಗೆ ಬೀಳ್ತು ಅನಿಸುತ್ತೆ. ಸೊ ಕೊನೆಯದಾಗಿ ಪೂಜೆ ಕುಣಿತನೂ ಕೂಡ ನಮ್ಮ ಏರಿಯಾದಲ್ಲಿ ನಡೀತು. ಸೊ ನಮ್ಮ ಏರಿಯಾದಲ್ಲಿ ನಡೆದ ಮೇಲೆ ನಮ್ಮನೆ ಹತ್ರನೂ ಬಸಪ್ಪ ಬಂದು ಪೂಜೆ ಮಾಡಿಸ್ಕೊಂಡು ಕೊನೆಯದಾಗಿ ಮುಂದೆ ಬೀದಿಗೆ ಹೋಯಿತು ಬಸಪ್ಪ. ಸೊ ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ.